ಕೈಗಳು ಸಹಾಯ ಮಾಡುವಂತೆ ಮಾಡಿದೆ. ನೂರ ಒಂದು ರೂಪಾಯಿಯಲ್ಲಿ ಪ್ರಾರಂಭವಾದ ಸಂಸ್ಥೆಯಲ್ಲಿ ಇಂದು ಎರಡು ಸಾವಿರ ಮಕ್ಕಳು ಓದುತ್ತಿದ್ದಾರೆ. ಅಲ್ಲದೆ ಸಾವಿರಾರು ಮಕ್ಕಳು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಮುಗಿಸಿ ಉನ್ನತ ಹುದ್ದೆಯಲ್ಲಿದ್ದಾರೆ. ಸೇವಾವೃತ್ತಿಗಳಿಗೆ ಅಣ್ಣನಾಗಿ ನಿಂತು ಅವರೊಂದಿಗೆ ಪ್ರಾರಂಭಿಸಿದ ಸಂಸ್ಥೆ. ಕುಸುಮಾವತಿ ಹೆಗಡೆ ಎನ್ನುವ ದೈವೀ ಬಲದ ಆಶೀರ್ವಾದವು ಗುಪ್ತಾ ಸರ್ ಅವರಿಗೆ ವರದಾಯಕವಾಗಿದೆ ಎಂದು ಹೇಳಿದರೂ ತಪ್ಪಾಗಲಾರದು. ನೂರಾರು ಸ್ವಚ್ಛ ಮನಸ್ಸಿನ ಸುಂದರ ಕನಸುಗಳ ಶಿಕ್ಷಕರ ಕೂಡುವಿಕೆಯ ಸೊಬ ಸೊಬಗು ಈ ನಮ್ಮ ವಿದ್ಯಾಸಂಸ್ಥೆಯ ಉನ್ನತಿಗೆ ಕಾರಣವಾಗಿದೆ. ಪ್ರೀತಿಯಲ್ಲಿ ತಾಯಿಯ ಪ್ರೀತಿ ದೊಡ್ಡದು, ಆದರೆ ತಾಯಿಯ ಪ್ರೀತಿಗಿಂತ ಗುರುವಿನ ಪ್ರೀತಿ ದೊಡ್ಡದು. ಏಕೆಂದರೆ ತಾಯಿಯ ಪ್ರೀತಿಯಲ್ಲಿ ಮೋಹವಿರುತ್ತದೆ, ಗುರುವಿನ ಪ್ರೀತಿಯಲ್ಲಿ ನಿಸ್ವಾರ್ಥ ಸೇವೆ ಮತ್ತೆ ಸಾಕ್ಷಾತ್ಕಾರದ ದೆಸೆಯಲ್ಲಿ ನಡೆಯುವಂತಹ ಧೈರ್ಯ ತುಂಬುತ್ತದೆ. ಆರಾ ಮಿತ್ರ ಹೇಳಿದಂತೆ ಜಂಗಮ ಜನಾರ್ದನರಾದ ಪುರುಷೋತ್ತಮಾನಂದರ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಎಂದು ಆಶಿಸುತ್ತಾ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಲಿದ್ದಾರೆ ಅತಿಥಿ ಅಭ್ಯಾಗತರು.
ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ದೂರದಡವಿಯೊಳೆಲ್ಲಿ ಲೌಕಿಕ ವಿಷಯ ವಾಸನೆ ಹುಟ್ಟದೋ, ಎಲ್ಲಿ ಗಿರಿಗುಹೆ ಕಂದರದ ಬಳಿ ಜಗದ ಗಲಿಬಿಲಿ ತಟ್ಟದೋ, ಎಲ್ಲಿ ಕಾಮವು ಸುಳಿಯದೋ ಮೇಣೆಲ್ಲಿ ಜೀವವು ತಿಳಿಯದೋ, ಕೀರ್ತಿ ಕಾಂಚನವೆಂಬು ವಾಸೆಗಳಿಂದ ಜನಿಸುವ ಭ್ರಾಂತಿಯ ಎಲ್ಲಿ ಆತ್ಮವು ಪಡೆದು ನಲಿವುದು ನಿತ್ಯವಾಗಿಹ ಶಾಂತಿಯ. ನನ್ನಿ ಅರಿವಾನಂದ ವಾಹಿನಿಯಲ್ಲಿ ಸಂತತ ಹರಿವುದೋ, ಎಲ್ಲಿ ಎಡೆಬಿಡದಿರದ ತೃಪ್ತಿಯ ಝರಿ ನಿರಂತರ ಸುರಿವುದೋ, ಅಲ್ಲಿ ಮೂಡಿದ ಹಾಡನುಲಿಯ ವೀರ ಸನ್ಯಾಸಿ, ಅಲ್ಲಿ ಮೂಡಿದ ಹಾಡನುಲಿಯ ವೀರ ಸನ್ಯಾಸಿ. ಓಂ ತತ್ಸತ್ ಓಂ. ಬೆಳೆಯ ಕೊಯ್ವನು ಬಿತ್ತಿದಾತನು ಪಾಪ ಪಾಪಕ್ಕೆ ಕಾರಣ, ವೃಕ್ಷ ಕಾರ್ಯಕ್ಕೆ ಬೀಜ ಕಾರಣ, ಪುಣ್ಯ ಪುಣ್ಯಕ್ಕೆ ಕಾರಣ. ಹುಟ್ಟಿ ಮೈ ಒಡೆದಾತ್ಮ ಬಾಳಿನ ಬಲೆಯ ತಪ್ಪದೆ ಹೊರುವುದು, ಕಟ್ಟು ಮೀರಿ ಹನಾವನಿರುವನು ಕಟ್ಟು ಕಟ್ಟನೆ ಹೆರುವುದು ಎಂದು ಪಂಡಿತರೆಂಬರು ಮೇಣ್ತತ್ವದರ್ಶಿಗಳೆಂಬರು. ಆದೊಡೇನಂತಾತ್ಮವೆಂಬುದು ನಾಮರೂಪಾತೀತವು, ಮುಕ್ತಿ ಬಂಧಗಳಿಲ್ಲದಾತ್ಮವು ಸರ್ವ ನಿಯಮಾತೀತವು. ತತ್ವಮಸಿಯಂದರಿತು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ, ಸಾರು ಸಿದ್ಧನೆ ವಿಶ್ವವರಿಯಲಿ ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ಶಾಂತಿ ಸರ್ವರಿಗಿರಲಿ ಉಲಿಯೈ ಜೀವ ಜಂತುಗಳಾಳಿಗೆ, ಹಿಂಸೆಯಾಗದೆ ಇರಲಿ ಎನ್ನೆಂದೆಲ್ಲ ಸುಖದಲ್ಲಿ ಬಾಳುಗೆ. ಬಾನೊಳಾಡುವ ನೆಲಗಳೋಡುವ ಸರ್ವರಾತ್ಮನು ನಾನಹೇ, ನಾಕ ನರಕಗಳಾಸೆ ಭಯಗಳನ್ನೆಲ್ಲ ಮನದಿಂದೂಡುವೆ. ದೇಹ ಬಾಳಲಿ ಬೀಳಲಿ ಅದು ಕರ್ಮ ನದಿಯಲ್ಲಿ ತೇಲಲಿ, ಕೆಲರು ಹಾರಗಳಿಂದ ಸಿಂಗರಿಸದನು ಪೂಜಿಸಿ ಬಾಗಲಿ, ಕೆಲರು ಕಾಲಿಂದೊದೆದು ನೂಕಲಿ ಹುಡಿಯು ಹುಡಿಯೊಳೆ ಹೋಗಲಿ. ಎಲ್ಲ ಒಂದಿರಲಾರು ಹೊಗಳುವರಾರು ಹೊಗಳಿಸಿಕೊಂಬರು, ನಿಂದೆ ನಿಂದಿಪರೆಲ್ಲ ಕೂಡಲು ಯಾರು ನಿಂದೆಯ ನುಂಬರು. ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ, ಪಾಶಗಳ ಕಡಿ ಬಿಸುಡು ಕಿತ್ತಡಿ ಹಾಡು ಸನ್ಯಾಸಿ. ಓಂ ತತ್ಸತ್ ಓಂ. ಎಲ್ಲಿ ಕಾಮಿನಿ ಎಲ್ಲಿ ಕಾಂಚನ ದಾಸೆ ನೆಲೆಯಾಗಿರುವುದು, ಸತ್ಯವೆಂಬುವುದಲ್ಲಿ ಸುಳಿಯದು ಎಲ್ಲಿ ಕಾಮವು ಇರುವುದು. ಅಲ್ಲಿ ಮುಕ್ತಿಯು ನಾಚಿ ತೋರದು ಎಲ್ಲಿ ಸುಳಿಯುವುದು ಭೋಗವು, ಅಲ್ಲಿ ತೆರೆಯದು ಮಾಯೆ ಬಾಗಿಲನಲ್ಲಿ ಹುದು ಭವರೋಗವು. ಎಲ್ಲಿ ನೆಲಸದು ಚಾಗವು ದಿಟವಲ್ಲಿ ಸೇರದು ಯೋಗವು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನೀನು ಊರಿಂದೂರಿಗೆ ಸೊಗವ ಬಯಸದೆ ಅಳಲಿಗಳು ಕದೆ ಕತ್ತಲಲಿ ಸಂಚಾರಿಗೆ. ನಿನ್ನ ಬೆಳಕನು ನೀಡಲೈ ಸಂಸಾರ ಮಾಯೆಯ ದೂಡೆಲೈ, ಎಂತು ದಿನ ದಿನ ಕರ್ಮ ಶಕ್ತಿಯು ಮುಗಿಯುವವರೆಗೂ ಸಾಗೆಲೈ. ನಾನು ನೀನುಗಳಳಿದು ಆತ್ಮದೊಳಿಳಿದು ಕಡೆಯೊಳು ಹೋಗೆಲೈ. ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು, ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡನು. ತತ್ವಮಸಿಯಂದರಿತು ಹಾಡೈ ಧೀರ ಸನ್ಯಾಸಿ, ತತ್ವಮಸಿಯಂದರಿತು ಹಾಡೈ ಧೀರ ಸನ್ಯಾಸಿ. ಓಂ ತತ್ಸತ್ ಓಂ.